ಎಲ್ಲರೂ ನಮಸ್ಕಾರ. ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ಥಾನವನ್ನು ನಿರ್ಧರಿಸಲು ಇಲ್ಲಿ ಕೆಲವು ಕಿರಣಗಳ ಗುಣಲಕ್ಷಣಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ಆ ನಾಲ್ಕು ಕಿರಣಗಳ ಗುಣಲಕ್ಷಣಗಳನ್ನು ತಿಳಿಯಲು ಈ ಒಂದು ಚಟುವಟಿಕೆಯನ್ನು ಮಾಡಿ ನೋಡೋಣ. ಇಲ್ಲಿ ನಿಮ್ನ ದರ್ಪಣ, ಆ ನಿಮ್ನ ದರ್ಪಣದ ವಕ್ರತಾ ಕೇಂದ್ರ, ಅದರ ಪ್ರಧಾನ ಸಂಗಮ, ಜೊತೆಗೆ ಒಂದಿದೊಂದು ಲೇಸರ್ ಪಾಯಿಂಟರ್. ಈಗ ನಾನು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಒಂದು ಕಿರಣವನ್ನು ಬಿಡ್ತಾ ಇದ್ದೀನಿ. ಇಲ್ಲಿ ಅದು ಪ್ರತಿಫಲನಗೊಂಡ ನಂತರ ಪ್ರಧಾನ ಸಂಗಮದ ಮೂಲಕನೇ ಹಾದು ಹೋಗುತ್ತದೆ. ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗ್ತಕ್ಕಂತಹ ಬೆಳಕಿನ ಕಿರಣ ದರ್ಪಣದಲ್ಲಿ ಪ್ರತಿಫಲನಗೊಂಡ ನಂತರ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುತ್ತದೆ. ಈಗ ಎರಡನೇ ಗುಣಲಕ್ಷಣ, ಪ್ರಧಾನ ಸಂಗಮದ ಮೂಲಕ ಹಾದು ಹೋಗ್ತಕ್ಕಂತಹ ಬೆಳಕಿನ ಕಿರಣವು ದರ್ಪಣದಲ್ಲಿ ಪ್ರತಿಫಲನಗೊಂಡ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗುತ್ತದೆ. ಮೂರನೇ ಗುಣಲಕ್ಷಣ, ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗ್ತಕ್ಕಂಥ ಬೆಳಕಿನ ಕಿರಣವು ದರ್ಪಣದಲ್ಲಿ ಪ್ರತಿಫಲನಗೊಂಡ ನಂತರ ಪುನಃ ವಕ್ರತಾ ಕೇಂದ್ರದ ಮೂಲಕನೇ ಮರಳಿ ಬರುತ್ತದೆ. ನಾಲ್ಕನೇ ಗುಣಲಕ್ಷಣ, ದರ್ಪಣದ ಧ್ರುವದ ಮೂಲಕ ಹಾದು ಹೋಗ್ತಕ್ಕಂತಹ ಬೆಳಕಿನ ಕಿರಣವು ದರ್ಪಣದ ಧ್ರುವದಲ್ಲಿ ಪ್ರತಿಫಲನಗೊಂಡು ಪ್ರತಿಫಲನದ ಮೊದಲನೇ ನಿಯಮವನ್ನು ಅನುಸರಿಸುತ್ತಾ ಸಮಾನ ಕೋನವನ್ನು ಉಂಟು ಮಾಡುತ್ತಾ ಪ್ರತಿಫಲನದ ನಿಯಮವನ್ನು ಅನುಸರಿಸುತ್ತದೆ. ಧನ್ಯವಾದಗಳು.